ರಾಮನಗರ ತಾಲೂಕು ಕೈಲಾಂಚ ಹೋಬಳಿ ಬನ್ನಿಕುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ತೀವ್ರ ಕುತೂಹಲ ಕೂಡಿತ್ತು. ಜೊತೆಗೆ ಭಾರಿ ಜಿದ್ದಾಜಿದ್ದಿಯಿಂದ ಜೆಡಿಎಸ್ ಮತ್ತು congress ಅಭ್ಯರ್ಥಿಗಳ ಮಧ್ಯೆ ಒಂದು ಪೈಪೋಟಿ ಏರ್ಪಟ್ಟಿದ್ದು ಅಂತಲೇ ಹೇಳ್ಬೋದು. ಆದರೆ ಕೊನೆಯದಾಗಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯನ್ನು ಪರಾಭವಗೊಳಿಸಿ congress ಪಕ್ಷದ ಅಭ್ಯರ್ಥಿಯಾದ ರವಿರವರು ಎಂಟು ಮತಗಳ ಅಂತರದಿಂದ ಬನ್ನಿಕುಪ್ಪೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಅನ್ನೋದೇ ವಿಶೇಷ.
ಗ್ರಾಮ ಪಂಚಾಯತಿ ಸದಸ್ಯರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿಯ ನೀರು ನೀರು ರಸ್ತೆ, ವಿದ್ಯುತ್, ಚರಂಡಿ ಸ್ವಚ್ಛತೆಗೆ ಪ್ರಮುಖ ಆದ್ಯತೆ ಕೊಡಲಾ ಕೊಡಲಾಗುತ್ತದೆ.
ನಿಮ್ಮ ಮುಂದಿನ ಗುರಿ ಏನು?
ಮೇನ್ ಊರಿಗೆ ನೀರು ನೀರು ಚರಂಡಿ ಸ್ವಚ್ಛತೆ, ಲೈಟು ಮುಂತಾದ ಸೌಲಭ್ಯಗಳನ್ನು ಪಂಚಾಯಿತಿಗೆ ಸದಸ್ಯರೆಲ್ಲರ ಸಹಭಾಗಿತ್ವದಲ್ಲಿ ಕ್ರಮ ಕೈಗೊಳ್ಳಲಾಗುವುದು.
ಇವತ್ತು ಬನ್ನಿಕುಪ್ಪೆ ಕೈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯನ್ನು ಚುನಾವಣಾ ಪ್ರಕ್ರಿಯೆಯನ್ನು ನಾನು ನಿಯೋಜನೆಗೊಂಡಿರುವಂಥ ಅಧಿಕಾರಿಯಾಗಿದ್ದು, ಇವತ್ತು ಸುಮಾರು ಹನ್ನೆರಡು ಗ್ರಾ ಗ್ರಾಮ ಪಂಚಾಯಿತಿ ಸದಸ್ಯರನ್ನೊಳಗೊಂಡಂತೆ ಇವತ್ತು ಅಧ್ಯಕ್ಷರನ್ನ ನಾವು ಆಯ್ಕೆ ಮಾಡುವಂಥ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೆ. ಹನ್ನೆರಡು ಗ್ರಾಮ ಪಂಚಾಯಿತಿ ಸದಸ್ಯರು ಇವತ್ತು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಅದರಲ್ಲಿ ಹನ್ನೊಂದು ಓಟುಗಳು ಸಿಂಧುತ್ವವಾಗಿತ್ತು, ಒಂದು ಓಟನ್ನು ತಿರಸ್ಕೃತಗೊಳಿಸಬೇಕಾಗಿತ್ತು. ಆ ಹನ್ನೊಂದು ಓಟ್ನಲ್ಲಿ ಇಬ್ಬರು ಅಭ್ಯರ್ಥಿಗಳು ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ ಭಾಗಿಯಾಗಿದ್ದರು. ಒಬ್ಬ ಅಭ್ಯರ್ಥಿಯ ಹೆಸರು ರವಿಕುಮಾರ್ ಆರ್ ಅಂತ, ಮತ್ತೊಬ್ಬರು ನವೀನ್ ಕುಮಾರಿ ಅಂತ ಇದ್ದರು. ರವಿಕುಮಾರ್ ಆರ್ ಅವರು ಎಂಟು ಮತಗಳನ್ನ ಪಡ್ಕೊಂಡ್ರು, ಹಾಗೆ ನವೀನ್ ಕುಮಾರಿ ಅವರು ಮೂರು ಮತಗಳನ್ನ ಪಡ್ಕೊಂಡ್ರು. ಒಂದು ಮತ ತಿರಸ್ಕೃತವಾಗಿತ್ತು. ಹಾಗಾಗಿ ಎಂಟು ಮತವನ್ನು ಪಡೆದಂತಹ ಶ್ರೀ ರವಿಕುಮಾರ್ ಆರ್ ಅವರನ್ನು ಮುಂದಿನ ಅವಧಿಗೆ ಬನ್ನಿಕುಪ್ಪೆ ಕೈ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಾ ಇದ್ದೀನಿ. ಗೆದ್ದ ಅಭ್ಯರ್ಥಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಮೂಲಕ ಈ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಂತಹ ಎಲ್ಲ ಸದಸ್ಯರುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಮತ್ತು ಪೊಲೀಸ್ ಅಧಿಕಾರಿ ವೃಂದದವರಿಗೂ ಸಾರ್ವಜನಿಕರಿಗೂ ಅವರು ಕೊಟ್ಟಂಥ ಸಹಕಾರ ಅದ್ಭುತವಾಗಿತ್ತು. ಮತದಾನ ಪ್ರಕ್ರಿಯೆ ಅತ್ಯಂತ ಶಾಂತಿಯುತವಾಗಿ ಮತ್ತು ಅತ್ಯಂತ ಯಶಸ್ವಿಯಾಗಿ ಕೈಗೂಡ್ತು. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ.